ಫ್ರೆಂಡ್ಸ್ ನೋಡ್ರಿ, ಪಿ ಸಿ ತೊಗೊಂಡು ಒಂದು ವರ್ಷ ಆಯಿತು. ಈಗ ಅದನ್ನು ಅಪ್ಡೇಟ್ ಮಾಡ್ಬೇಕಂತ ಹೇಳಿ ನೋಡಾಕತ್ತೀವಿ. ಅದರದ್ದು ಸ್ವಲ್ಪ ಎಸ್ ಎಸ್ ಡಿ, ಆಮೇಲೆ ಆಮೇಲೆ ಏನ್ರಿಪ್ಪ ಎಸ್ ಎಸ್ ಡಿ, ಆಮೇಲೆ ಮತ್ತೇನ ಏನಲ್ಲಿ ಅದ ರ್ಯಾಮ್ ರ್ಯಾಮ್ ಗ್ರಾಫಿಕ್ಸ್ ಕಾರ್ಡ್ ಅದನ್ನು ಸ್ವಲ್ಪ ಚೇಂಜ್ ಮಾಡ್ಬೇಕಂತ ಮಾಡೀವಿ. ಎಲ್ಲ ಎಲ್ಲ ಅಪ್ಡೇಟ್ ಬಂದು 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 ಎಲ್ಲ ಸ್ವಲ್ಪ ಸ್ಲೋ ಆಗೈತೆ ಅಷ್ಟೇ. ಅದನ್ನು ಇನ್ನೂ ಸ್ವಲ್ಪ ಜಾಸ್ತಿ ಸ್ಪೀಡ್ ಆಗಲಿ ಅಂದ್ರೆ ಈ ಈ ನಾವು ಇನ್ನೂ ಕ್ಲಿಕ್ ಮಾಡಿರೋದಿಲ್ಲ, ಅದು ಓಪನ್ ಆಗಿಬಿಡ್ಬೇಕು. ಆ ಥರ ಸ್ಪೀಡ್ ಮಾಡಿಸ್ಕೊಂಡು ಬರಾಕ ಹೊಂಟೇವಿ. ಅದನ್ನು ನೋಡೋಣ, ಆ ಥರ ಜನ್ರೇಷನ್ ಬಂದೈತೋ ಇಲ್ಲೋ ಇನ್ನೂ ಅಂಥೇಳಿ. ಅಂದ್ರೆ ನಾವು ಯೋಚನೆ ಮಾಡಿರ್ತೀವಿ, ಅದು ಇನ್ನೂ ಟೈಪ್ ಮಾಡಿರೋದಿಲ್ಲ, ಆವಾಗಲೇ ಅದನ್ನು ಓಪನ್ ಆಗಿಬಿಡ್ಬೇಕು ಪಿ ಸಿ ಒಳಗೆ, ನಮ್ಮ ಪಿ ಸಿ ಒಳಗೆ. ಹಂಗೆ ಅಪ್ಡೇಟ್ ಮಾಡ್ಸಕ್ಕಂತೇಳಿ ಟ್ರೈ ಮಾಡಾಕತ್ತೀವಿ. ಅದು ಬಂದೈತಿ ನೋಡೋಣ, ಹೋಗಿ ಕೇಳ್ಕೊಂಬರೋಣ ಬರ್ರಿ. ಇನ್ನೂ ಪೇಪರ ತೆಗ್ದಿರ್ತಿಲ್ಲ ಇದ್ರದ್ದು, ಹಂಗೆ ಇರಲಿ ಇದನ್ನು. ಸ್ವಲ್ಪ ಇಲ್ಲಿ ದೊಡ್ಡದು ಫ್ಯಾನ್ ಐತ್ರಿಪ್ಪ, ಇದ್ರೊಳಗೆ ದೊಡ್ಡ ಫ್ಯಾನ್ ಐತಿ. ಅದನ್ನು ಅದನ್ನು ತೆಗೆದು ಬ್ಯಾರೆ ಫ್ಯಾನ್ ಹಾಕ್ಸುನು, ಇಲ್ಲ ಅದೇ ಇರಲಿ ನೋಡೋಣ. ಏನೇನು ಆಕೈತಿ, ಏನೇನು ಚೇಂಜ್ ಮಾಡಿಸೋದು ಆಕೈತಿ ಎಲ್ಲ ಚೇಂಜ್ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತಿದ್ದಾರೆ ಆಗಿಂದ. ಇವ್ರ ನೋಡ್ರಿ ನಮ್ಮ ಮಿಸ್ತ್ರಿ, ಕಂಪ್ಯೂಟ್ರ್ ಮಿಸ್ತ್ರಿ ನೋಡ್ರಿ, ಅದೆಲ್ಲ ವೈರ್ ಗೀರ್ ಎಲ್ಲ ಕಿತ್ತು ಚೆಲ್ಲಾಕತ್ತಾರ. ಇವನ್ನೆಲ್ಲ ಬಿಚ್ಚಿ ಸ್ವಲ್ಪ ಒಳಗಿಂದ ನೋಡ್ಕೊಳ್ಳೋಣ, ಎಲ್ಲ ವಿಡಿಯೋ ಮಾಡ್ಕೊಳ್ಳೋಣ. ಆಮೇಲೆ ಏನು ಗದ್ದಲ ಆಗಬಾರ್ದು ಅಂತ ಹೇಳಿ. ಬರ್ರಿ ಫ್ರೆಂಡ್ಸ್, ಇದನ್ನು ನಾವು ಗಾಜು ತೆಗೆದ್ವಿ, ಇದೊಂದು ಇಲ್ಲಿಟ್ಟು ಬಿಡೋಣಂತ ಫ್ರೆಂಡ್ಸ್. ಮತ್ತೇನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ ಒಳಗೆ ಇದು ಫ್ಯಾನ್ ಇದೈತಿ, ಅದಿದು ಇದ್ರದ್ದು ಇದೈತಿ ಫ್ಯಾನ್. ನಾ ಹೆಸರು ಹೇಳಂಗಿಲ್ಲ, ನೀವು ನೋಡ್ಕೊಂಬಿಡ್ರಿ. ಇಲ್ಲಿ ನೋಡ್ರಿ ಗೀಗಾ ಬೈಟ್ ಅಂಥೇಳಿ ಗ್ರಾಫಿಕ್ಸ್ ಕಾರ್ಡ್ ಐತಿ, ಅದು ಫೋರ್ ಜಿ ಬಿ ಐತಿ. ಅದಕ್ಕೆ ಸ್ವಲ್ಪ ಸ್ಲೋ ಆಗೈತಿ. ಇದೆಲ್ಲ mother board B five sixty M ಅಂತ ಐತಿ, ವಿ ಟು. ಇದೊಂದು ಇದೆ ಇಲ್ಲಿ ಯು ಡಿ ಅಂತ ಸೀರೀಸ್ ಏನೈತಿಪ್ಪ. ಇಲ್ಲೊಂದು ಇದೈತಿ ಒಳಗೆ, ಯಾವುದಂದ್ರೆ M two M two P C L E gen three S S D. ಇದು ಭಾಳ ಸಣ್ಣದೈತಿ ಅನ್ಸಾದೈತೆ ನನಗೆ. ಭಾಳ ಅಂದ್ರೆ ಟೂ ಫಿಫ್ಟಿ ಸಿಕ್ಸ್ ಜಿ ಬಿದೈತಿ, ಅದಕ್ಕೆ ಅದನ್ನು ಟೂ ಟಿ ಬಿ ಮಾಡ್ಕೊಂಬರೋಣ ಹೋಗಿ. ಮತ್ತು ಆಮೇಲೆ ಏನಂದ್ರೆ ಇವು ಫ್ಯಾನ್ ಅದಾವ್ರಿ, ಇವು ಮಸ್ತ್ ಸ್ಮೂತ್ ನಡೀತಾವ ಇವು. ಫ್ಯಾನ್ ಏನು ಮಾಡೋಣ, ಇದನ್ನು ಸೀದಾ ಹೋಗಿ ಫ್ಯಾನ್ ಇವನ್ನ ಇರಲಿ, ಕ್ಲೀನ್ ಮಾಡ್ಕೊಳ್ಳೋಣ ಸ್ವಲ್ಪ ಅಷ್ಟ, ಬೇರೆ ಏನಿಲ್ಲ. ಮತ್ತೇನಪ್ಪ ಅಂತಂದ್ರೆ ಇದ್ರೊಳಗೆ ಒಂದು ಇದೊಂದು ಐತಿ. ಏನಂದ್ರೆ ನೋಡ್ರಿ, ಇದು ಕಿತ್ತು ಬಿತ್ತು, ನಾನ ಕಿತ್ ಕಿತ್ತೆ. ಯಾವುದಪ್ಪ ಅಂದ್ರೆ ಕ್ರೂಷಿಯಲ್ ಏನೈತಿ, ಅದ್ರ ಹೆಸರು ನನಗೆ ಓದಾಕ ಬರಲ್ಲ. ಸಿಕ್ಸ್ಟೀನ್ ಜಿ ಬಿ ಐತಿ ಇದು ನೋಡ್ರಿ, ಸಿಕ್ಸ್ಟೀನ್ ಜಿ ಬಿ. ಇದನ್ನೇನು ಮಾಡೋನು, ಇಲ್ಲೇ ಹಾಕೊಂಡು ನಾವು ವಾಪಸ್. ಅದನ್ನು ನಾವೇನು ಕಿತ್ತಾಡೋದು ಬೇಡ, ಮತ್ತೇನೇನಾರ ಆಕ್ಕಾವ.